ನಮಸ್ಕಾರ, ನಾವು welcome seeds ಕಂಪ್ನಿಯವರು. ನಾವಿಲ್ಲಿ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಗುತ್ತಲ ಹೋಬಳಿ ಅಕ್ಕೂರು ಗ್ರಾಮದಲ್ಲಿ ಇದ್ದೀವಿ. ಇಲ್ಲಿ ನಮ್ಮ ಕಂಪ್ನಿ ಕ್ಯಾಬೇಜ್ ಅಣ್ಣಾಜಿ ಕ್ಯಾಬೇಜ್ ಪ್ಲಾಟಲ್ಲಿ ಇದ್ದೀವಿ. ಮಾದೇವಣ್ಣ, ಈರಣ್ಣ, ಫಕೀರಣ್ಣ ಅವ್ರ ಪ್ಲಾಟಲ್ಲಿ ಮೈದೀನ್ ಸಾಬ್ ದಿವಾನ್ರವರು ವ್ಯಾಪಾರ ಮಾಡ್ಲಿಕ್ಕೆ ಬಂದಿದ್ದಾರೆ. ವ್ಯಾಪಾರಸ್ಥರಾದ ಮೈದೀನ್ ಸಾಹೇಬರು ಮಾತಾಡ್ತಾರೆ ನಮ್ಮ ಕ್ಯಾಬೇಜ್ ಬಗ್ಗೆ, ಅಣ್ಣಾಜಿ ಕ್ಯಾಬೇಜ್. ಸಾಹೇಬ್ರೆ ಮಾತಾಡಿ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಮೋದಿನ್ ಸಾಬ್ ಹಯಾತ್ ಸಾಬ್ ದಿವಾನ್ ಅವ್ರಂತ. ನಾವು ಶಿಗ್ಗಾಂವ್ ತಾಲೂಕಿನವನು. ನಾನು ಸುಮಾರು ಈ ಕ್ಯಾಬೇಜ್ ವ್ಯಾಪಾರ ಮಾಡ್ತಾ ಸುಟ್ಟು ನೋಡ್ತಾ ಇದ್ದಾಗೆ ಬೇರೆ ಕಂಪ್ನಿಗಿಂತ ಈ ಅಣ್ಣಾಜಿ ಕಂಪ್ನಿ ತುಂಬ ಚೆನ್ನಾಗಿ ಕ್ವಾಲಿಟಿ ಬರ್ತದೆ. ಆಮೇಲೆ ನಮ್ಮ ಲಾಂಗ್ ಲೋಡಿಂಗ್ಗೆ ಏನು ನಮಗೇನು ಪ್ರಾಬ್ಲಮ್ ಇಲ್ದಂಗೆ ಮಾಲ್ ಮುಟ್ಟುತ್ತೆ ಅಲ್ಲಿವರೆಗೂ. 24 ಅವರ್ಸಿಂದ 60 ಅವರ್ಸ್ವರೆಗೂ ನಮ್ಮ ಗಾಡಿ ಲೋಡಿಂಗಲ್ಲಿ ಹೋಗ್ತಾ ಇದ್ರೂ ಮಾಲಿಂದ ಯಾವುದೇ ಕಂಪ್ಲೇಂಟ್ ಬರಲ್ಲ.
ಎಲ್ಲ ರೈತರಿಗೆ ಏನು ಹೇಳ್ತೀರಿ ಸಾಹೇಬ್ರೆ?
ರೈತರಿಗೆ, ಯಾವುದೇ ರೈತರು ಕ್ಯಾಬೇಜ್ ಯಾವ್ದು ಹಾಕ್ಬೇಕು ಅಂತ ಕೇಳಿದ್ರೆ ಅಣ್ಣಾಜಿ ಕಂಪ್ನಿದು ಹಾಕಿ ಅಂತ ಹೇಳ್ಕೊಂತ ಬರ್ತಾ ಇದ್ದೇವೆ.
ಅಣ್ಣಾಜಿ ಕ್ಯಾಬೇಜ್. ಓಕೆ, thanks ಸಾಹೇಬ್ರೆ.
ಓಕೆ ಸರ್, ನಮಸ್ಕಾರ.
ನಮಸ್ತೆ.